Congress highcommandಗೆ ರಾಜ್ಯ ATM ಆಗಿದೆ. ಪ್ರಿಯಾಂಕ್ ಖರ್ಗೆ ಟ್ರಸ್ಟ್ಗೆ ಅಕ್ರಮ ಭೂಮಿ ಮಂಜೂರು ಮಾಡಲಾಗಿದೆ ಅಂತ ಶಾಸಕ ಆರಗ ಜ್ಞಾನೇಂದ್ರ ದೂರಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮುಸ್ಲಿಂ ಓಲೈಕೆ ರಾಜಕಾರಣವನ್ನ Congress ಮಾಡ್ತಾ ಇದೆ. ರಾಜ್ಯದಲ್ಲಿ ಇನ್ನೂರ ಐವತ್ತು ಉರ್ದು ಮೌಲಾನಾ ಆಜಾದ್ ಶಾಲೆ ತೆರೆಯೋಕೆ ಜಾಗ ಗುರುತಿಸಲಾಗಿದೆ. ಮದ್ರಸಾಗಳಿಗೆ ಕಂಪ್ಯೂಟರ್ ಖರೀದಿಗೆ ನಮ್ಮ ತೆರಿಗೆ ಹಣ ನೀಡಲಾಗ್ತಿದೆ ಅಂತ ಹೇಳಿದರು.
ಮತ್ತು ಈ ರಾಜ್ಯವನ್ನು Congressನ A T M ಆಗಿ ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಹೈಕಮಾಂಡಿಗೆ ದುಡ್ಡು ಕೊಡೋದು, ಬೇರೆ ಬೇರೆ ರಾಜ್ಯಗಳ ಚುನಾವಣೆಗಳಿಗೆ ಕರ್ನಾಟಕದ ಹಣವನ್ನು ಕೊಡುವಂಥದ್ದು. ಸಚಿವ ಪ್ರಿಯಾಂಕ್ ಖರ್ಗೆ ಇರುವಂಥ ಟ್ರಸ್ಟಿಗೆ ರಕ್ಷಣಾ ಏರ್ ಸ್ಪೇಸ್ ಪಾರ್ಕ್ನಲ್ಲಿ K I A D B ಭೂಮಿ ಅಕ್ರಮ ಮಂಜೂರಾತಿ ಮತ್ತು ಪೌಷ್ಟಿಕಾಂಶ ಕಿಟ್ಗಳನ್ನು ಖರೀದಿಯಲ್ಲಿ ಸುಮಾರು ಎಪ್ಪತ್ತೈದು ಕೋಟಿ ಹಗರಣ. ನಮ್ಮ ಮೆಸ್ಕಾಂ, ಬೆಸ್ಕಾಂ ಎಲ್ಲ ವಿದ್ಯುತ್ ಕಂಪನಿಗಳಲ್ಲಿ ಸ್ಮಾರ್ಟ್ ಮೀಟರ್ ಖರೀದಿಗೆ ಸುಮಾರು ಹದಿನೈದು ಸಾವಿರ ಕೋಟಿ ಹದಿನೈದು ಸಾವಿರ ಕೋಟಿ ಹಗರಣ. ಇದನ್ನು ಅಂಕಿ ಸಂಖ್ಯೆಗಳ ಸಹಿತ ನಮ್ಮ ಪಕ್ಷ ವಿವ ವಿವರಿಸ್ತು ಮತ್ತು ಶಾಸನಸಭೆಯಲ್ಲಿ ನಮ್ಮ ಪರವಾಗಿ ಅಶ್ವಥ್ ನಾರಾಯಣವರು ಸವಿಸ್ತಾರವಾಗಿ ಹೇಳಿದ್ರು. ಇದಕ್ಕೆ ಜವಾಬು ಕೊಡಲಿಲ್ಲ ಅವರು, ಇದನ್ನು ನಿರಾಕರಿಸುವಂಥ ಕೆಲಸವನ್ನು ಮಾಡಲಿಲ್ಲ. ಎಸ್ ಸಿ ಎಸ್ ಟಿ ಸಮುದಾಯಕ್ಕಾಗಿ ಇಟ್ಟಂಥ ಹಣ ಸುಮಾರು ಇಪ್ಪತ್ತಾರು ಸಾವಿರ ಕೋಟಿಯನ್ನು ಫಾರೆಸ್ಟ್ ಇಲಾಖೆಗೆ, ಬೇರೆ ಬೇರೆ ಇಲಾಖೆಯ ಅಭಿವೃದ್ಧಿಗೆ ಹಣವನ್ನು ಇಟ್ಟಿದ್ದಾರೆ, ಹಣವನ್ನು ಕೊಟ್ಟಿದ್ದಾರೆ, ರಿಲೀಸ್ ಮಾಡಿದ್ದಾರೆ ಸ್ವಲ್ಪ. ಎಸ್ ಸಿ ಎಸ್ ಟಿ ಅಭಿವೃ ಅಭಿವೃದ್ಧಿ ಮಾಡಬೇಕಾದಂಥ ಹಣವನ್ನು ಬೇರೆ ಬೇರೆ ಇಲಾಖೆಗೆ ಅನುದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ವಿವರಿಸಿದ್ವಿ. ಒಂದು ವಿರೋಧ ಪಕ್ಷವಾಗಿ ಸಾಕಷ್ಟು ಈ ಬಗ್ಗೆ ಹೇಳುವಂಥ ಕೆಲಸವನ್ನು ಮಾಡಿದ್ದೀವಿ. ಇದರ ಜೊತೆಗೆ ಮುಸ್ಲಿಂ ಓಲೈಕೆಯ ರಾಜಕಾರಣ. ಈ ಸಾರಿ ಬಜೆಟ್ ಪೇಪರ್ನಲ್ಲಿ ಒಂಬತ್ತು ಪೇಜ್ ಒಂದು ಸಮುದಾಯಕ್ಕೆ ಇಟ್ಟಿದ್ದಾರೆ, ಒಂಬತ್ತು ಪೇಜ್. ಇನ್ನೂರೈವತ್ತು ಉರ್ದು ಮೌಲಾನಾ ಆಜಾದ್ ಶಾಲೆಗಳನ್ನು ತೆರಿತೀವಿ ಅಂತ ಹೇಳಿದ್ದಾರೆ. ಹೋದ ವರ್ಷ ನೂರು ತೆರೆದಿದ್ದರು, ಈ ವರ್ಷ ಉರ್ದು ಶಾಲೆ ಇನ್ನೂರೈವತ್ತು. ಅವರ ಹಾಸ್ಟೆಲಿಗೆ ನೂರು ಕೋಟಿ.
ಅವರ ಶಿಶು ಯಾರು ನಡೀತದಲ್ಲ, ಮದರಸಾಗಳ ಅವರ ಕಂಪ್ಯೂಟ್ರಿಗೆ ನೂರೈವತ್ತು ಕೋಟಿ. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮುಸ್ಲಿಮರಿಗೆ ಅಭಿವೃದ್ಧಿಗೆ ಹಣ ಕೊಡಲಿ, ನಮ್ಮದೇನು ತಕರಾರಿಲ್ಲ. ಆದರೆ ನಮ್ಮ ಮಕ್ಕಳು ಅವ್ರ ಮಕ್ಕಳು ಒಂದು ಶಾಲೆಯಲ್ಲಿ ಕೂತು ಕಲಿದೇ ಹೋದರೆ, ನಮ್ಮ ಎಲ್ಲ ಧರ್ಮದ ಮಕ್ಕಳು ಒಂದು ಹಾಸ್ಟೆಲ್ನಲ್ಲಿ ಕೂತು ಊಟ ಮಾಡದೇ ಇದ್ದರೆ, ನಮ್ಮೆಲ್ಲ ಧರ್ಮದ ಮಕ್ಕಳು ಒಂದು ಶಾಲೆ ಫೀಲ್ಡ್ನಲ್ಲಿ ಮೈಮುಟ್ಟಿ ಆಟ ಆಡದೇ ಇದ್ದರೆ, ಸೆಕ್ಯುಲರಿಸಮ್ ಆಗೋದು ಹೇಗೆ? ನಮ್ಮ ಭಾಷಣದಲ್ಲಿ ಸೆಕ್ಯುಲರಿಸಮ್ ಅಲ್ಲ, ಎಲ್ಲರನ್ನ ಒಟ್ಟುಗೂಡಿಸುವಂಥ ಕೆಲಸ, ಎಲ್ಲ ಮನಸ್ಸುಗಳನ್ನು ಒಟ್ಟುಗೂಡಿಸುವಂಥ ಕೆಲಸ ಆಗಬೇಕು. ಆ ಎಳೆಯ ವಯಸ್ಸಿನಲ್ಲಿ ಮಕ್ಕಳಲ್ಲಿ ಮತೀಯ ಬೀಜ ಹಾಕುವಂಥ ಕೆಲಸವನ್ನು Congress ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಉರ್ದು ಶಾಲೆಗಳನ್ನು ಈ ಮಟ್ಟದಲ್ಲಿ ತೆರೆ.